ನೋಡಿ, ಬಿಜಾಪುರದಲ್ಲಿ ಏನೋ ಒಂದು ಘಟನೆ ನಡೆದಿದೆ. ಈಗಾಗಲೇ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಮ ಲಕ್ಷ್ಮಣ್ ನಿಂಬರ್ಗಿಯವ್ರ ಜೊತೆ ಮಾತನಾಡಿದ್ದೀನಿ. ಜಿಲ್ಲಾಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ. ಒಂದು ಮೀಟಿಂಗ್ ಅವರು ಇಲ್ಲಿ ಬಂದಿದ್ದರು. ಅಲ್ಲಿ ಎ ಪಿ ಎಮ್ ಸಿ ಲಿಮಿಟ್ಸ್ನಲ್ಲಿ ಅಲ್ಲಿ ಒಂದು ಬಾವಿಕಟ್ಟಿ ತಾಂಡ ಅಂತಿದೆ. ಅಲ್ಲಿ ಇಟ್ಟಂಗಿ ಬಟ್ಟೆಯಲ್ಲಿ ಕೇಮು ರಾಠೋಡ್ ಅಂಥೇಳಿ ಲಂಬಾಣಿ, is S C also M Lambani S C. ಅಲ್ಲಿ ಮೂರು ಜನ ಅವರು ಕೂಡ ಶೆಡ್ಯೂಲ್ ಕಾಸ್ಟ್ಗೆ ಸೇರಿದಂಥವ್ರು. ಅವ್ರ ಮೇಲೆ ಈ ರೀತಿ ಹಲ್ಲೆಯನ್ನು ಮಾಡಿದ್ದಾನೆ. ಎಸ್ ಪಿ ಅವರು ಭಾಳ ಒಂದು ಗಂಭೀರವಾಗಿ ಅದನ್ನು ಪ್ರ ತೆಗೆದು ತೆಗೆದುಕೊಂಡಿದ್ದಾರೆ. ಅವ್ರನ್ನೆಲ್ಲರೂ ಕೂಡ ಅರೆಸ್ಟ್ ಮಾಡಲಿಕ್ಕೆ ಇವತ್ತೊಂದು ದಿವಸ ಇದನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗಾಗಲೇ ಕೇಸನ್ನು ಬುಕ್ ಮಾಡಿದ್ದಾರೆ, ತ್ರೀ not seven ಮಾಡಿದ್ದಾರೆ. ಆಮೇಲೆ ಬಾಂಡೆಡ್ ಲೇಬರ್ಸ್ ಆ್ಯಕ್ಟ್ನಲ್ಲಿ ಕೂಡ ಅವ್ರನ್ನ ಇದು ಮಾಡ್ತಾ ಇದ್ದಾರೆ. ಆಮೇಲೆ B N C B N S one one nought ಇದರಲ್ಲಿ ಮೂರನ್ನೂ ಕೂಡ ಇದು ಮಾಡ್ತಾ ಇದ್ದಾರೆ.
B N S one nought seven nine.
ಕಠಿಣವಾದಂಥ ಕ್ರಮವನ್ನು ಕೈತೀವಿ. ಅರೆಸ್ಟ್ ಮಾಡ್ಕೊ ಅವರು ಅಲ್ಲಿ ಅವರು ಕಾಂಪ್ರಮೈಸ್ ಮಾಡ್ಕೊಳ್ಳುವಂಥ ಒಂದು ಇದನ್ನು ಕೂಡ ಮಾಡ್ಕೋತಾ ಇದ್ರು. ಅವರು ಕಾಂಪ್ರಮೈಸ್ ಮಾಡುವಂಥ ಇದನ್ನು ಮಾಡ್ಕೋತಾ ಇದ್ರು. ಅದು ಯಾವುದನ್ನು ಕೂಡ ಇದು ಮಾಡದೆ ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಇವತ್ತು ಹೊಸ ಕ್ರಮ ಕೈಗೊಳ್ತಿದ್ದಾರೆ. ನಾನು ನನ್ನ ಜೊತೆಯೂ ಕೂಡ ಮಾತನಾಡಿದ್ದಾರೆ. ಅವ್ರನ್ನ ಶೀಘ್ರದಲ್ಲಿ ಬಂಧಿಸಿ ತಿರು ಅವ್ರ ಮೇಲೆ ಒಂದು ಕಠಿಣ ಕ್ರಮ ಕೈಗೊಂಡು ಇನ್ವೆಸ್ಟಿಗೇಷನ್ ಮಾಡಿ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ತೇವೆ.
ಸರ್, ಅಶೋಕ್ ಅವರು ಈಗ ಮಾಡ್ತಿರೋ ಕಾಂಗ್ರೆಸ್ ಸಮಾವೇಶ ನಕಲಿ ಗಾಂಧಿ ಸಮಾವೇಶ, ಈಗಿರೋರೆಲ್ಲ ನಕಲಿ ಗಾಂಧಿ.
ಈಗ ಅದು ಬೇಡ, ಈಗ ಇದು ದಿಸ್ ಇನ್ಸಿಡೆಂಟಿಗೆ ಬಿಟ್ಬಿಡಿ. ಈಗ ನಾನು ಯಾಕಂದ್ರೆ ಮೀಟಿಂಗ್ ಇದೆ ಇಲ್ಲಿ ಬೇರೆ. ಈಗ ಯಾರು ಯಾರು ಮಾತಾಡಿದ್ದಾರೆ
ಆ, ಅಶೋಕ್ ಪ್ರತಿಪಕ್ಷ ನಾಯಕರು ಸರ್.
ಅಶೋಕ್ ಈಗ ಈಗ ಜಸ್ಟ್ ಮಾತಾಡಿದ್ದಾರೆ.
ಏನಂತೆ
ಡೂಪ್ಲಿಕೇಟ್
ಈಗೆಲ್ಲ ಡೂಪ್ಲಿಕೇಟ್ ಗಾಂಧಿಗಳು
ಅವರು ದಾಗ್ ದಾ ಈಗ ಗಾಂಧೀಜಿಯವ್ರನ್ನ ಕೊಂದಂಥವ್ರಿಗೆ ಇವರು ಪ ಅದು ಮಾಡಿದಂಥವ್ರು.
ಗಾಂಧಿಗಳು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ.
r ashok ಅವ್ರಿಗೆ ಹೇಳಿ, ನಾಥೂರಾಮ್ ಗೋಡ್ಸೆ ಯಾರು? ನಾಥೂರಾಮ್ ಗೋಡ್ಸೆ ಯಾರಿಗೆ ಯಾರಿಗೆ ಇವತ್ತು ದಿವಸ ಬಾಂಧವ್ಯ ಹೊಂದಿದ್ರು? ಮಹಾತ್ಮ ಗಾಂಧೀಜಿಯವ್ರನ್ನ ಕೊಂದವ್ರ ಜೊತೆ ಹೊಂದ ಸಂಬಂಧ ಇಟ್ಕೊಂಡವರು, ಅವ್ರನ್ನ ಬಿಂಬಿಸಿ ಅವ್ರನ್ನ ರಾಷ್ಟ್ರೀಯ ನಾಯಕರು ಮಾಡ್ಲಿಕ್ಕೆ ಹೊಂಟಂಥವ್ರು ಬಿ ಜೆ ಪಿಯವರು, r ashok ಅವರು. ಹೀಗಾಗಿ ನಮಗೆ ಮಾತಾಡುವಂಥ ಹಕ್ಕು ಇವತ್ತು ಏನಿದೆ? ಮೊದಲು ನೀವು ನೋಡ್ಕೊಳ್ಳಿ, ನೀವೇನೇನೋ ಮಾಡಿದ್ದೀರಿ. ನಾಥೂರಾಮ್ ಗೋಡ್ಸೆಯನ್ನು ವಿಜೃಂಭಿಸುವಂಥದ್ದು, ಅವನು ನೀವು ದೇವರಂತೇಳಿ ಪೂಜೆ ಮಾಡುವಂಥದ್ದು, ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಗುಂಡು ಕಟ್ಕೊಂಡವನಿಗೆ ಇವತ್ತು ಇವ್ರು ಸಪೋರ್ಟ್ ಮಾಡುವಂಥ B J P, R S S, R Ashok ಅವರು ನಮಗೆ ಬುದ್ಧಿವಾದ ಹೇಳುವಂಥ ಅವಶ್ಯಕತೆ ಇಲ್ಲ.
ಸರ್. ಇನ್ನೊಂದು ಕ್ವಶನ್ಸ್ ಸರ್, ಇನ್ನೊಂದು
ಕಾಂಗ್ರೆಸ್ ಎಲ್ಲ ಸಮಸ್ಯೆ ಬಗೆಹರಿದೆ ಸರ್. ಕಾಂಗ್ರೆಸ್ನಲ್ಲಿ ಇರುವಂತ ಗೊಂದಲ ಎಲ್ಲ ಬಗೆಹರಿದೆ ಸರ್.
ನಮ್ಮಲ್ಲಿ ಕಾಂಗ್ರೆಸ್ನಲ್ಲಿ ಯಾವುದೂ ಗೊಂದಲ ಇಲ್ಲ. ನಾಳೆ ನಾವು ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಎಲ್ಲರೂ ಕೂಡ ಆ ಕಡೆ ಲಕ್ಷ್ಯ ಇದೆ. ಮುಖ್ಯಮಂತ್ರಿಗಳು, D K P C C ಅಧ್ಯಕ್ಷರು ಸತೀಶ್ ಜಾರಕಿಹೊಳಿ ಅವರು, ಪರಮೇಶ್ವರ್ ಅವರು ಎಲ್ಲರೂ ಕೂಡ ನಾಳೆ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಎಲ್ಲರೂ ಕೂಡ ಇದು ಮಾಡ್ತಾಯಿದ್ದೀವಿ.
ಅಧ್ಯಕ್ಷ ಬದಲಾ ಅಧ್ಯಕ್ಷ ಬದಲಾವಣೆ, ಸಿಎಂ ಬದಲಾವಣೆ.
ಅದು ಯಾವುದನ್ನು ಕೂಡ ಹೇಳ್ತೀನಿ ನೋಡಿ, ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನಮ್ಮಲ್ಲಿ ಯಾವುದೇ ವಿಚಾರ ಯಾರ ಕೈಲಿನೂ ಕೂಡ ಇಲ್ಲ. ನಮ್ಮಲ್ಲಿ ಪಕ್ಷದ ವರಿಷ್ಠ ಏನದ ಹೈಕಮಾಂಡ್ ಇದೆ, ಎ I C C ಅಧ್ಯಕ್ಷರು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಯಾವುದೇ ಒಂದು ವಿಚಾರದಲ್ಲಿ ಅವರು ಅಂತಿಮ ನಿರ್ಣಯನ ಇವತ್ತೊಂದು ದಿವಸ ಕಾಲ ಕಾಲಕ್ಕೂ ತೆಗೆದುಕೋತಾರೆ. ನಮ್ಮ ಹತ್ರ ಯಾರ ಕಡೆಯೂ ಯಾವುದೂ ಇಲ್ಲ.
ಸರ್, ಇನ್ನೊಂದು
ಸರ್, ಬೇರೆ ಪಕ್ಷದಿಂದ ಬರುವಂತ ಶಾಸಕರ ವಿಚಾರಕ್ಕೆ ಪ್ರಿಯಾಂಕ್ ಖರ್ಗೆ ಅವರು ಸಹಮತ ವ್ಯಕ್ತಪಡಿಸಿದ್ದಾರೆ.
ಸರ್, ನೀವು ಅಲ್ಲ
ಹೌದು.
ಐವತ್ತು ಶಾಸಕರು
ಸರ್, ಇದಕ್ಕೆ ಒಂದು ಆ್ಯಡ್ ಆಗಕ್ಕೆ
ನೋಡಿ, ಯಾಕೆಂದರೆ ಯತ್ನಾಳ್ ಅವರು ಹೇಳಿದ್ರು ಅರವತ್ತು ಶಾಸಕರು ಬರ್ತಾ ಇದ್ದಾರೆ ಅಂತೇಳಿ. ಆರು ಜನ ಶಾಸಕರು ನಮ್ಮವ್ರು ಹೋಗೋದಿಲ್ಲ. ನಾನು ಮತ್ತೆ ಮತ್ತೆ ರಿಪೀಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಬಿ ಜೆ ಪಿಯಿಂದ ಜೆ ಡಿ ಎಸ್ನಿಂದ ಮಾತ್ರ ಸ್ವಯಂ ಇಚ್ಛೆಯಿಂದ ನಾವು ಆಪರೇಷನ್ ಹಸ್ತ ಮಾಡ್ತಾ ಇಲ್ಲ. ಆಪರೇಷನ್ ಕಮಲಕ್ಕೆ ವಿರೋಧ ಮಾಡಿದಂಥವ್ರು ನಾವು. ಈಗಾಗಲೇ ಕೆಲವರು ಬಿ ಜೆ ಪಿಯವರು ಗುರುತಿಸ್ಕೊಂಡಿದ್ದಾರೆ, ನೀವು ನೋಡಿದ್ದೀರಿ, ಮೂರ್ನಾಲ್ಕು ಜನ ಶಾಸಕರು. ಅದೇ ರೀತಿ ಜೆ ಡಿ ಎಸ್ನ ಶಾಸಕರು ಅವರಿಂದ ನಮಗೆ ಬರ್ತಾ ಇದ್ದಾರೆ. ನಮ್ದು ಈಗಾಗಲೇ ನೂರ ಮೂವತ್ತೆಂಟು ಇದೆ. ಆ ಜೊತೆಗೆ ನಾ ಇಪ್ಪತ್ತೈದು ಶಾಸಕರು ಬರ್ತಾರೆ ನಮ್ಮ ಕಡೆ ಸ್ವ ಇಚ್ಛೆಯಿಂದ. ಹೀಗಾಗಿ ಅವ್ರು ಹಗಲು ಕನಸು ಕಾಣ್ತಾ ಇದ್ದಾರೆ ತುಂಬ ಸಹ ಬಿ ಜೆ ಪಿಯವ್ರಿಗೆ.
ಸರ್, ಪ್ರತಿಪಕ್ಷದ ನಾಯಕರು ಹೇಳ್ತಾ ಇರುವಂಥದ್ದು ಸರ್, ಹಿಂದೆ ಹದಿನೇಳು ಜನ ಬಿಜೆಪಿ ಬಂದಿದ್ರು, ಅದನ್ನ ಮತ್ತೆ ಮರುಕಳಿಸಬಾರ್ದು, ಎಚ್ಚರಿಕೆಯಿಂದ ಇರಿ ಅಂತ ವಾರ್ನ್ ಮಾಡಿದ್ದಾರೆ ಅಶೋಕ್ ಅವರು.
ಯಾರು ಹಗಲು ಕನಸು ಕಾಣೋದು ಬಿಟ್ಬಿಡಿ ಅಂತ ಹೇಳೋರಿಗೆ. ನಿಮ್ಮವ್ರು ಬರ್ತಾ ಇದ್ದಾರೆ, ನಿಮ್ಮ ಮನೆ ಮೊದಲು ಸುದ್ದಿ ಮಾಡ್ಕೊಳ್ಳಿ. ನಾಲ್ಕು ಬಾಗಿಲಾಗಿದ್ದಾವು ಈಗ ನೋಡಿ, ಅಲ್ಲಿ ಯತ್ನಾಳ್ ಒಂದು ಕಡೆ, ನಿಮ್ಮ ವಿಜಯೇಂದ್ರ ಅವ್ರು ಒಂದು ಕಡೆ, ಅಶೋಕರು ಒಂದು ಕಡೆ, ಎಷ್ಟು ಗ್ರೂಪ್ ಅದಾವೆ ಗೊತ್ತಲ್ಲ? ಅಲ್ಲಿ ಹತ್ತು ಗ್ರೂಪ್ ಅದಾವು, ಹತ್ತು ಬಾಗಿಲುಗಳದಾವು. ಮೊದಲು ನಿಮ್ಮ ಹತ್ತು ಬಾಗಿಲ ತೊಗೊಂಡು ಒಂದು ಬಾಗಿಲ ಮಾಡ್ಕೊಳ್ಳಿ. ನಮಗೆ ಮೇಲೆ ಬುದ್ಧಿವಾದ ಹೇಳಕತ್ರಿ ಸೂಕ್ತ ಸಂದರ್ಭದಲ್ಲಿ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.